MANDYA ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ನೇತೃತ್ವದಲ್ಲಿ ನಡೆಯಲಿರುವ ಬೂದನೂರು ಉತ್ಸವಕ್ಕೆ ದಿನದಿಂದ ದಿನಕ್ಕೆ ರಂಗು ಬರತೊಡಗಿದೆ. ವಿಶೇಷ ಕಾರ್ಯಕ್ರಮಗಳು ಕೂಡ ಮೈದೇವರು ನಡೀತಿದ್ದಾವೆ. ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನು ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬೂದನೂರು ಉತ್ಸವ 2026ರ ಪ್ರಯುಕ್ತ ಬೂದನೂರು ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಖುದ್ದು ಶಾಸಕ ರವಿಕುಮಾರ್ ಎಲ್ಲ ಆಕರ್ಷಣೀಯವಾದಂಥ ರಂಗೋಲಿಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಿಳೆಯರು, ಯುವತಿಯರು ಸೇರಿದಂತೆ ಅನೇಕರು ಅನೇಕ ರೀತಿಯ ವೈವಿಧ್ಯಮಯವಾದಂಥ ರಂಗೋಲಿಗಳನ್ನು ತಮ್ಮ ಮನೆಯ ಮುಂದೆ ಬಿಡಿಸಿ ಚಿತ್ತಾರ ರೂಪದಲ್ಲಿ ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಬೂದನೂರು ಉತ್ಸವಕ್ಕೆ ರಂಗೋಲಿ ಸ್ಪರ್ಧೆ ಒಂದು ರೀತಿ ರೋಮಾಂಚನ ಮತ್ತು ಆಕರ್ಷತೆಯನ್ನು ತಂದುಕೊಟ್ಟಿದೆ.
ಡಿಸಿ ಬಂದ್ರೆ ಕೇಳೋದು CO.
Gift ಅಂತ ಎಲ್ಲರಿಗೂ ಕೊಡ್ತಾರೆ.
ಚೆನ್ನಾಗಿ ಮಾಡಿದಿರ. ಏನೋ ಬಿಟ್ಟವ್ರ ಅಕ್ಕ, ಏನಕ್ಕ ಇದು? ಏ ತುಳಿಬೇಡ್ರ.
ಏನಿದೆ ಯಾವ ದೇವರು?
ಕಾಂತಾರ ಕಾಂತಾರ.
MLA ಜೊತೆ ಬನ್ನಿ, MLA ಜೊತೆಗೆ.
ಇಲ್ಲ, ಚೆನ್ನಾಗಿ ಬಂದಿದೆ.
ದೇವಂದ ಪಕ್ಕ ನಿಲ್ಸು.
ಈ ಕಡೆ ಈ ಕಡೆ ಈ ಕಡೆ. ಬಕ್ಕ ಬಕ್ಕ ಬನ್ನಿ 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 ಬನ್ನಿ. ಬರ್ತಾರೆ ಬರ್ತಾರೆ. ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಮೊಬೈಲ್ ಯಾರು ಯೂಸ್ ಮಾಡಬೇಡಿ ಅಂತ.
ನಿಂತ್ಕೊಳ್ಳಿ ಅಕ್ಕ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಒಳ್ಳೆ ಮೆಸೇಜ್ ಮಾಡಿ.
ಒಳ್ಳೆ ಮೆಸೇಜ್.
ಸುಮ್ಮನೆ ಮೊಬೈಲ್ ಯೂಸ್ ಮಾಡಿ ಟ್ರಾಫಿಕ್ ಅಲ್ಲಿ ಬೀಳ್ಬೇಡಿ ಅಂತ.
Don't be addicted. ಯಾವ್ಯಾವ್ದಕ್ಕೆ ಅಡಿಕ್ಟ್ ಆಗಬಾರ್ದು? Cigarette, phone, drinks.
ಅಲ್ವಾ? ಎಲ್ಲ 3D ನೋಡಿ, 3D.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು, ಈ ರಂಗೋಲಿ ಅತ್ಯಂತ ಆಕರ್ಷಣೀಯವಾಗಿದ್ದು ನನಗೂ ಕೂಡ ಖುಷಿ ಕೊಟ್ಟಿದೆ ಅಂತ ಹೇಳಿದರು. ರಂಗೋಲಿ ಸ್ಪರ್ಧೆಯಲ್ಲಿ ವಿವಿಧ ರೀತಿಯ ರಂಗೋಲಿಗಳಾದ ಕಾಂತಾರ, 3D ರಂಗೋಲಿ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಕುರಿತು ಮಾಹಿತಿ ನೀಡುವಂತಹ ವಿವಿಧ ಆಯಾಮಗಳ ರಂಗೋಲಿಗಳನ್ನು ಶಾಸಕರು ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬೂದನೂರು ಉತ್ಸವ ಪ್ರಯುಕ್ತ 30 ಗ್ರಾಮಗಳಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಆಯಾ ಗ್ರಾಮಗಳಲ್ಲಿ ಏರ್ಪಡಿಸಲಾಗಿದ್ದು, ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಮಾಧಾನಕರ ಬಹುಮಾನ ವಿತರಿಸಲಾಗುವುದು ಮತ್ತು ಪ್ರತಿಯೊಂದು ಗ್ರಾಮಕ್ಕೂ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿತರಿಸಲಾಗುವುದು ಅಂತ ಶಾಸಕರು ಹೇಳಿದರು.
ಬೂದನೂರು ಉತ್ಸವದ ಪ್ರಯುಕ್ತ ಇವತ್ತು ರಂಗೋಲಿ ಸ್ಪರ್ಧೆಯನ್ನು 30 ಹಳ್ಳಿಯಲ್ಲಿ ಇಟ್ಟಿದ್ದೀವಿ. ಆ ಊರಿನವರು ಅಲ್ಲೇ ಬಿಡೋ ಥರ ಮಾಡಿದ್ದೀವಿ. ಯಾರು ರಂಗೋಲಿ ಬಿಡ್ತಾರೆ ಅವ್ರಿಗೆಲ್ಲರಿಗೂ ಒಂದು ಸಮಾಧಾನಕರ ಬಹುಮಾನ ಇದೆ. ನಂತರ ಪ್ರತಿ ಊರಿಗೂ 30 ಹಳ್ಳಿಯವ್ರಿಗೂ first prize, second prize, third prize ನಮ್ಮ ವೇದಿಕೆ ಮೇಲೆ ಇನಾಗ್ರೇಷನ್ ದಿನ ಕೊಡ್ತೀವಿ. ಎಲ್ಲ ಉತ್ಸಾಹದಲ್ಲಿ ಮಹಿಳೆಯರು ಈಗ ಒಂದು ಕಾಂತಾರ ರಂಗೋಲಿ ಬಿಟ್ಟಿದ್ದಾರೆ, ಇನ್ನೊಂದು 3Dಲಿ ಬಿಟ್ಟಿದ್ದಾರೆ. ಕೆಲವರು ಗ್ಯಾರಂಟಿ ಹಣದ್ದು ಪಾಪ ಅದಕ್ಕೆ ಅವ್ರಿಗೆ ಹೆಲ್ಪ್ ಆಗಿದೆ ಅಂತ ಅವರೇ ಹೇಳಿದ್ರು, ಅದಕ್ಕೆ ನಾವು ಗ್ಯಾರಂಟಿ ಬಿಟ್ಟಿದ್ದೀವಿ ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ನಮಗೆ ಗ್ಯಾರಂಟಿಯಿಂದ ಹೆಲ್ಪ್ ಆಗಿದೆ ಅಂತ.
ಮಿಸ್ ಆಯ್ತು.
ಈ ರೀತಿ ವಿಧ ವಿಧವಾದ ರಂಗೋಲಿಗಳನ್ನು ಬಿಟ್ಟಿದ್ದಾರೆ. ಭಾಳ ಸಂತೋಷ ಆಗುತ್ತದೆ. ಮಹಿಳೆಯರು ಇಷ್ಟು ಬಿಸಿಲಲ್ಲೂ ಕೂಡ ಖುಷಿ ಖುಷಿಯಲ್ಲಿ ರಂಗೋಲಿ ಬಿಟ್ಟಿರೋದನ್ನ ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ.
ಗುರು, ರಿಪಬ್ಲಿಕ್ ಲೋಗೋ ಬೇಡ, ಇರಲಿ ಬಿಡು. ಗುರು, ರಿಪಬ್ಲಿಕ್ ಏನಿಲ್ಲ.
ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಂತಹ ಮಹಿಳೆಯರು ವಾಹಿನಿ ಜೊತೆ ಮಾತನಾಡಿ, ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವಾಗಿದ್ದು ಶಾಸಕರು ಈ ರೀತಿಯ ಅವಕಾಶ ಮಾಡಿಕೊಟ್ಟಿರುವುದು ನಮಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು. ರಂಗೋಲಿ ಸ್ಪರ್ಧೆ ಗ್ರಾಮೀಣ ಕ್ರೀಡೆಯಾಗಿದ್ದು ಇದು ನಶಿಸಿ ಹೋಗುವಂಥ ಸಂದರ್ಭದಲ್ಲಿ ಬೂದನೂರು ಉತ್ಸವದ ನೆಪದಲ್ಲಿ ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಮಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯಿತಿ CEO KR Nandini, ಉಪವಿಭಾಗಾಧಿಕಾರಿ ಶಿವಮೂರ್ತಿ ಮತ್ತು ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್ ಸೇರಿದಂತೆ ಇನ್ನಿತರರಿದ್ದರು.
ಎಲ್ರಿಗೂ ನಮಸ್ಕಾರ. ಬೂದನೂರು ಉತ್ಸವ 2026ರ ಪ್ರಯುಕ್ತ ಮಾನ್ಯ ಶಾಸಕರಾದಂತಹ ಪಿ ರವಿಕುಮಾರ್ ಗೌಡರವರು ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಅದರಲ್ಲೂ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ರಂಗೋಲಿ ಸ್ಪರ್ಧೆ. ರಂಗೋಲಿ ಅಂತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ರಂಗೋಲಿ ಕಲೆನೇ ಮಾಯ ಆಗ್ತಾ ಇದೆ. ಈ ಕಲೆಯನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಹಾಗೆ ವಿವಿಧ ಬಗೆಯ ಕಲಾತ್ಮಕವಾದ ರಂಗೋಲಿಗಳನ್ನು ಹೊರಗಡೆ ತರೋದಕ್ಕೆ ಈ ಒಂದು ರಂಗೋಲಿ ಸ್ಪರ್ಧೆ ಅತ್ಯುತ್ತಮವಾಗಿ ಸಹಾಯ ಆಗಿದೆ ಅಂತ ಹೇಳಬಹುದು. ಇವತ್ತು ಪ್ರಸ್ತುತ ಹಳೆ ಬೂದನೂರಿನಲ್ಲಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ನಾವು ಕೂಡ ಭಾಗವಹಿಸಿದ್ದೀವಿ.
ಎಲ್ಲ ರಂಗೋಲಿಗಳನ್ನು ಗಮನಿಸಿದಾಗ ನೋಡಿದಾಗ ಒಬ್ಬೊಬ್ಬರು ಕೂಡ ತುಂಬ ಚೆನ್ನಾಗಿ ಅವ್ರದ್ದೇ ಆದ ಇನೋವೇಟಿವ್ ವೇನಲ್ಲಿ ರಂಗೋಲಿಯನ್ನು ಬಿಡಿಸಿದ್ದಾರೆ. ಒಂದಕ್ಕಿಂತ ಒಂದು ತುಂಬ ವಿಭಿನ್ನವಾಗಿದ್ದಾವೆ, ಚೆನ್ನಾಗಿದ್ದಾವೆ. ಈ ಅವಕಾಶವನ್ನು ಮಾಡಿಕೊಟ್ಟಂತಹ ರವಿಕುಮಾರ್ ಗೌಡರವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶಾಸಕರಾದ ರವಿ ಗಣಿಗರವರು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದು ಮಹಿಳೆಯರ ಕಲೆಯನ್ನು ಪ್ರೋತ್ಸಾಹಿಸಿದಂತಾಗಿದೆ. ಶಾಸಕರಾದ ರವಿ ಗಣಿಗರವರು ಏರ್ಪಡಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲ ಮಹಿಳೆಯರು ರಂಗೋಲಿಯನ್ನು ಚೆನ್ನಾಗಿ ಬಿಡಿಸಿ ಎಲ್ಲರೂ ಪ್ರೋತ್ಸಾಹದಿಂದ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಪ್ರಸ್ತುತ ರಾಜ್ಯ ರಾಜಕಾರಣದ ಬಗ್ಗೆ ಮಾತನಾಡಿದ ರವಿಕುಮಾರ್ ಗೌಡ ಗಣಿಗರವರು ಸಚಿವರ ಪ್ರವಾಸದ ಬಗ್ಗೆ ಖಾರವಾಗಿ ಪ್ರತಿಕ್ರಿಯೆ ನೀಡಿದರು. ಯಾವುದೇ ಸಚಿವರು ಅಥವಾ ಶಾಸಕರು ಪ್ರವಾಸ ಹೋದ ಮಾತ್ರಕ್ಕೆ ಯಾವುದೇ ಮುಖ್ಯಮಂತ್ರಿ ಬದಲಾಗುವುದಿಲ್ಲ ಅಂತ ಹೇಳಿದರು. ಹೈಕಮಾಂಡ್ ಈ ವಿಚಾರದಲ್ಲಿ ಮೃದು ಧೋರಣೆ ತಾಳುವುದು ಸರಿಯಲ್ಲ. ಕೂಡಲೇ ಹೈಕಮಾಂಡ್ ಒಂದು ನಿರ್ಧಾರ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಈ ವಿಷಯ ಮತ್ತಷ್ಟು ಕಗ್ಗಂಟಾಗುವುದರಲ್ಲಿ ಸಂಶಯವಿಲ್ಲ ಅಂತ ಹೇಳಿದರು.
ಯಾರಾದರೂ ಸ್ಪಾನ್ಸರ್ ಮಾಡಿ ಕಳಿಸಿರ್ಲಿ, ಅವರೇ ದುಡ್ಡು ಹಾಕೊಂಡು ಹೋಗಿರಲಿ, ಕದ್ದೋಗಿರಲಿ, ಧೈರ್ಯವಾಗಿ ಹೋಗಿರಲಿ, ಫಾರಿನಲ್ಲಿ ಕೂತ್ಕೊಂಡು ಟೂರ್ ಹೊಡೆದ್ಬಿಟ್ಟು ಬಂದಿದ ತಕ್ಷಣ ಯಾರೇ ಯಾರನ್ನೇ ಮುಖ್ಯಮಂತ್ರಿನ ಇಳ್ಸೋಕ್ಕಾಗಲ್ಲ, ಇಲ್ಲ ಸರ್ಕಾರನ ಬದಲಾವಣೆ ಮಾಡೋಕ್ಕಾಗಲ್ಲ. ಏನಿದ್ರು ಕಾಂಗ್ರೆಸ್ ಹೈಕಮಾಂಡ್ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರಿಗೆ ಆಗಿರುವಂಥ ಮಾತುಕತೆ. ಅದರಲ್ಲಿ ರವಿಕುಮಾರ್ 50 ಜನನ ಕರ್ಕೊಂಡು ಹೋಗಿದ ತಕ್ಷಣ ಸರ್ಕಾರ ಚೇಂಜ್ ಮಾಡಿ ಮುಖ್ಯಮಂತ್ರಿ ಚೇಂಜ್ ಮಾಡೋಕ್ಕಾಗಲ್ಲ. ನಾನು ಕರ್ಕೊಂಡು ಹೋಗ್ಲಿಲ್ಲ, ಇಲ್ಲೇ ಬೆಂಗಳೂರಲ್ಲಿ ಮಂಡ್ಯದಲ್ಲಿದ್ದೀನಿ ಅಂದಿದ ತಕ್ಷಣ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಅದೆಲ್ಲ ಹೈಕಮಾಂಡ್ ಸೂಕ್ತ ಕಾಲದಲ್ಲಿ ಸೂಕ್ತ ನಿರ್ಧಾರವನ್ನು ಮಾಡುತ್ತೆ.
ಸರ್, ಇಷ್ಟು ದಿನ ಆಪರೇಷನ್ ಕಮಲ, ಆಪರೇಷನ್ ಹಸ್ತ ಅಂತ ಚರ್ಚೆ ಆಗ್ತಿತ್ತು. ಈಗ operation DK Shivakumar, operation Siddaramaiah ಅನ್ನೋ ಥರ ಚರ್ಚೆ ಆಗ್ತಾ ಇದೆ ಒಂದೇ ಪಕ್ಷದಲ್ಲಿ.
ಹಿಂಗೆ ಬರ್ಬೇಡ ಕಣ, ಹಂಗೆ ಹೋಗು, ನನಗೆ ತುಳಿತೀಯಲ್ಲ.
ನೋಡ್ರಿ, ಎಲ್ಲಿವರೆಗೂ ಹೈಕಮಾಂಡ್ ಮಧ್ಯ ಪ್ರವೇಶಿಸಿ ಇದಕ್ಕೊಂದು ಫುಲ್ ಸ್ಟಾಪ್ ಇಡಲ್ಲ, ಇದು ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ. ನಿಷ್ಠಾವಂತ ಕಾಂಗ್ರೆಸ್ ಶಾಸಕರಿಗೆ ಇದು ಭಾಳ ನೋವಾಗುತ್ತೆ. ಸುಮ್ಮನೆ ಇದು ಟೈಮ್ ಪಾಸ್ ಥರ ನಡ್ಸ್ಕೊಂಡ್ರೆ ಇದಾಗಲ್ಲ. ಒಂದು ನಿರ್ಧಾರ ಮಾಡಬೇಕು. ನಿರ್ಧಾರ ಮಾಡ್ದೇನೆ ಹೈಕಮಾಂಡ್ ಅವರು ಇದಕ್ಕೆ ನಿರ್ಧಾರ ಮಾಡಬೇಕು. ದಿನಕ್ಕೊಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡೋದು, ನಾನು ಕೊಡೋದು, ಇನ್ನೊಬ್ರು ಕೊಡೋದ್ರಿಂದ ಪಕ್ಷಕ್ಕೆ ಹಾನಿ, ಸರ್ಕಾರಕ್ಕೆ ಹಾನಿ ಬಿಟ್ಟರೆ ಬೇರೆ ಏನಾಗಲ್ಲ. ಈ ಕೂಡಲೇ ಹೈಕಮಾಂಡ್ ಅವರು ಮಧ್ಯ ಪ್ರವೇಶಿಸಬೇಕು. ಇಲ್ಲ ಚೇಂಜ್ ಮಾಡ್ತೀವಿ, DK Shivakumar ಮಾಡ್ತೀವಿ, ಇಲ್ಲ ನಿಮ್ಮನ್ನ ಮಾಡಲ್ಲ, ಎರಡರಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕು. ಬರ್ದೇನೆ ದಿನ ಮಾಡ್ತಿದ್ರೆ ಇದೇ ಥರ ಟೂರ್ಗಳು ಹೋಗ್ತಾ ಇರ್ತಾರೆ, ರೆಸಾರ್ಟ್ಗೂ ಹೋಗ್ತಾ ಇರ್ತಾರೆ, ಇನ್ನೊಂದಕ್ಕೂ ಹೋಗ್ತಾ ಇರ್ತಾರೆ. ಅದರಿಂದ ಪಕ್ಷಕ್ಕೆ ಹಾನಿ ಆಗುತ್ತೆ ಬಿಟ್ಟರೆ ಬೇರೆ ಏನೂ ಆಗಲ್ಲ.
ಏನು ಸರ್, ಯಾಕೆ ಹೈಕಮಾಂಡ್ ಮೌನ ಅಂತ?
ಅಹಿಂಸಾ ಹೋರಾಟದ ಮೂಲಕ ನಾಡಿಗೆ ಸತ್ಯ ಸಂದೇಶ ನೀಡಿದ ಗಾಂಧೀಜಿಯವರು ವಿಶ್ವದ ಶಾಂತಿಗೆ ನೀಡಿದ ಅಸ್ತ್ರವೇ ಸತ್ಯಾಗ್ರಹ ಎಂದು ನಾಡಿನ ಖ್ಯಾತಿ ಚಿಂತಕರು ಹಾಗೂ ಗಾಂಧಿವಾದಿಗಳಾದ ಡಾಕ್ಟರ್ ಸುಜಯ್ ಕುಮಾರ್ ಹೇಳಿದರು. ಕೆಆರ್ಪೇಟೆ ಪಟ್ಟಣದ SM Lingappa ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಗಾಂಧಿ ಅಧ್ಯಯನ ಸಂಸ್ಥೆ ಸಂಶೋಧನಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಗಾಂಧೀಜಿ ಸತ್ಯಾಗ್ರಹದ ಉಗಮ ಕುರಿತ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸೂತ್ರವು ಒಡೆದಾಟವಲ್ಲ, ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕಾಣುವುದು, ಒಳಗೊಳ್ಳುವುದು ಹಾಗೂ ಒಂದಾಗಿ ಸೇರುವುದಾಗಿದೆ. ತಮ್ಮ ಹೋರಾಟದ ಸಮಯದಲ್ಲಿ ಜೈಲಿನಲ್ಲಿ ಸಿಕ್ಕ ಗಂಜಿಯನ್ನೇ ದೇವರು ಕೊಟ್ಟ ಊಟವೆಂದು ಭಾವಿಸಿ ಸಂಭ್ರಮಿಸಿದರು. ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಶ್ರೇಷ್ಠತೆಯನ್ನು ತಮ್ಮ ಹೋರಾಟದ ಅವಿಭಾಜ್ಯ ಅಂಗವಾಗಿಸಿಕೊಂಡು ಅಹಿಂಸೆಯ ಶಾಂತಿ ಮಂತ್ರವನ್ನು ತಮ್ಮ ಉಸಿರಾಗಿಸಿಕೊಂಡು ಇಡೀ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ನೀಡಿದ ಗಾಂಧೀಜಿಯವರು ಮನುಕುಲದ ಅಭಿವೃದ್ಧಿಗಾಗಿ ಚಿಂತಿಸಿ ಶಕ್ತಿಗಿಂತ ಸತ್ಯ ದೊಡ್ಡದೆಂತ ಪ್ರತಿಪಾದಿಸಿದರು ಅಂತ ಅವರು ಹೇಳಿದರು.
ಗಳನ್ನ ಸ್ಥಾಪಿಸಕ್ ಹೋಗಿ ಬಹಳ ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದೆ. ಈಗ ನಾನು ಚಿಕ್ಕವನಾಗಿದ್ದಾಗ್ಲೇನೆ ಇಲ್ಲಿ ನಾವು ಕೊಡ್ತಿದ್ದು 2.5 ರೂಪಾಯಿ 3 ರೂಪಾಯಿ ಕೂಲಿ, ಇವತ್ತು 500ರಿಂದ 700 ರೂಪಾಯಿಗೆ ಹೋಗಿದೆ. ಅಲ್ಲೂ ಅದೇ ಕಷ್ಟ ಬಂತು. ಈ ಗಾಂಧಿ ಹೋರಾಟ ನಡೆಸ್ಬಿಟ್ಟು ಈ ಕೂಲಿ ನಮಗೆಲ್ಲ ಜಾಸ್ತಿ ಆಗಿ ಕಷ್ಟ ಆದ್ರೆ ಹೆಂಗಪ್ಪ, ಇದು ಸರಿಯಿಲ್ಲ ಅಂಥೇಳಿ ಅಲ್ಲಿಯ ಧನಿಕರು, ಅಲ್ಲಿಯ ಯುರೋಪಿಯನ್ರು ಮೊದಲು ಇವನ್ನ ಸದೆ ಬಡಿಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾರೆ. ನಾನಾ ಕಾನೂನುಗಳನ್ನ ತರ್ತಾರೆ. ನೀವೆಲ್ಲ ಹೆಸರು ರಿಜಿಸ್ಟರ್ ಮಾಡ್ಕೋಬೇಕು ಅಂತಾರೆ, ನೀವೆಲ್ಲ ಬೆರಳಚ್ಚು ಕೊಡ್ಬೇಕು. ನಾವೀಗ ಆಧಾರ್ಗೆ ಏನ್ ಮಾಡ್ತಾ ಇದ್ದೀವಿ, 120 ವರ್ಷದಿಂದ ಮಾಡ್ಬಿಟ್ರು ಅವರಲ್ಲಿ, ಬರೀ ಒಂದಲ್ಲ ಆಗ್ಲೂ 5 ಬೆರಳು ಹಚ್ಕೊಡ್ಬೇಕು ಅಂತಾರೆ. ಇವತ್ತೇ ನಾವು ಸಾಕಷ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಇದೆಲ್ಲ. ಆವಾಗ ಇನ್ನೆಂಥದ್ದು ಇರ್ಬೇಕು, ಯಾರಿಗೂ ರುಚಿಸೋದಿಲ್ಲ ಇದು. ಹೋರಾಟ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಆವಾಗ ಗಾಂಧಿ ಪ್ರಯೋಗ ಮಾಡಕ್ ಶುರು ಮಾಡ್ತಾರೆ. ಏನ್ ಪ್ರಯೋಗ? ಹೋರಾಟ ಮಾಡ್ಬೇಕು. ಆದ್ರೆ ಹೋರಾಟ ಮಾಡ್ಬೇಕಾದ್ರೆ ಅವ್ರಿಗೆ ಮೊದ್ಲಿಂದಲೂ ಅನ್ಸಿತ್ತು ಎಲ್ಲ, ಯಾಕಂದ್ರೆ ಸ್ವಲ್ಪ ಜೈನ್ ಇನ್ಫ್ಲೂಯೆನ್ಸ್ ಜಾಸ್ತಿ ಅವ್ರಿಗೆ ಪ್ರಾರಂಭದಿಂದ, ಅವ್ರು ಚಿಕ್ಕದಿಂದ. ಒಬ್ಬ ರಾಯ್ ಚಂದ್ ಬಾಯ್ ಅಂತ ಅವರ ಫ್ಯಾಮಿಲಿ ಫ್ರೆಂಡ್, ಅದನ್ನ ಆ ಜೈನರೇ ಅದನ್ನ ಗ್ರಹಿಸ್ಕೊಳ್ತಾರಲ್ವ ಇವೆಲ್ಲ, ಇವರು ಬಹಳ ಚೆನ್ನಾಗಿ ಗ್ರಹಿಸ್ಕೊಂಡ್ಬಿಟ್ಟಿದ್ರು ಅಹಿಂಸೆಯ ಒಂದು ಅಂತಸತ್ವವನ್ನ ಒಳಗಿರ್ತದು. ಇದರಲ್ಲಿ ಬಹಳ ನಾವು ಗಮನಿಸ್ಬೇಕಾದ್ದೇನು ಅಂತ ಹೇಳಿದ್ರೆ, ಈ ಅಹಿಂಸೆಯಲ್ಲಿ ಬಡಿದಾಡೋದು ಒಡೆದಾಡೋದಲ್ಲ, ನಾನು ಬೈಯೋದಲ್ಲ ಅಂತಲ್ಲ, ಆಂತರಿಕವಾಗಿ ನಾನು ಆ ಹಿಂಸೆಯನ್ನ ಮನಸ್ಸಿನಲ್ಲಿ ಕೂಡ ಯೋಚನೆ ಮಾಡಬಾರ್ದು. ಹೊರಗಡೆ ನಿಮ್ಮ ಎದುರುಗಡೆ ನಾನು ಹೊಡೆಯೋದಲ್ಲ, ಹಿಂದೆ ಹಿಡ್ಕೊಂಡು ಹೊಡಿಬೋದು. ಮನಸ್ಸಿನಲ್ಲೂ ಯೋಚನೆ ಮಾಡೋದು ನಿಜವಾದ ಅಹಿಂಸೆ. ಹೊಡೆದಾಕ್ಬಿಟ್ಟು ಹಿಂದ್ಗಡೆ ಯಾರ್ಕೆಲ್ಲ ಹೊಡ್ಸ್ಕೊಂಡಿರೋದು ಅದಲ್ಲ. ಅಂತಹ ಅಹಿಂಸೆಯನ್ನ ಅವರ ಒಂದು ಅಸ್ತ್ರವಾಗಿಟ್ಕೊಂಡು ಹೋರಾಟ ಮಾಡೋದು.
ಆಮೇಲೆ ಇದಕ್ಕೆ ಆ ಪ್ಯಾಸಿವ್ ರೆಸಿಸ್ಟೆನ್ಸಿಂದ ಒಂದು ಐಡಿಯಾಸ್ ತಗೊಳ್ತಾರೆ. ಆದರೆ ಇದು ಸರಿ ಇಲ್ಲ ಪ್ಯಾಸಿವ್ ರೆಸಿಸ್ಟೆನ್ಸು, ಇದಕ್ಕೇನಾದ್ರು ಒಂದು ಹೆಸರು ಬೇರೆ ಹೆಸರು ಕೊಡಬೇಕು ಅಂತ ಒಂದು ಪ್ರೈಸು ಅನೌನ್ಸ್ ಮಾಡ್ತಾರೆ. ಯಾರು ಒಳ್ಳೆ ಹೆಸರು ಕೊಡ್ತೀರೋ ಅವ್ರಿಗೊಂದು ಪ್ರೈಸು ಕೊಡ್ತೀವಿ ಅಂತ. ಅವರ ನೆವ್ಯೂ ಆಗ್ಬೇಕು, ಅವರ ಅಣ್ಣನ ಮಗನ ಮಗನ್ಲಾಲ್ ಗಾಂಧಿ ಅಂತ ಅದಕ್ಕೊಂದು ಸದಾಗ್ರಹ ಅನ್ನೋ ಒಂದು ಹೆಸರು ಕೊಡ್ತಾರೆ. ಚೆನ್ನಾಗಿದೆ ಅಂತೇಳಿ ಅವನು ಪ್ರೈಸು ಕೊಟ್ಟಾಯಿತು. ಆದರೆ ಯಾಕೋ ಅವ್ರಿಗೆ ಇನ್ನೂ ಅದರಲ್ಲಿ ಪೂರ್ಣತೆ ಇಲ್ಲ ಅನ್ನಿಸ್ತು ಆ ಸದಾಗ್ರಹದಲ್ಲಿ. ಅದು ಸತ್ಯದ ಆಗ್ರಹವೇ, ಆದರೆ ಸತ್ಯಾಗ್ರಹ ಅಂತ ಕೊನೆಗೆ ಇವರೇ ಅದನ್ನು ಮಾರ್ಪಾಟು ಮಾಡ್ತಾರೆ. ಮಾರ್ಪಾಟು ಮಾಡಿ ಇನ್ನು 1906ರಿಂದ 14-15ರವರೆಗೂ ಆವತ್ತೇ ಇದೇ ರೀತಿ ಆಗಬೇಕು ಅಂತ ಅವ್ರಿಗೂ ಗೊತ್ತಿರಲಿಲ್ಲ. ಈ 10 ವರ್ಷದ ಸಮಯದಲ್ಲಿ ಆದಂಥ ಒಂದು ಪ್ರಯೋಗ ಇದೆಯಲ್ಲ, ಒಂದು ಅಂತಿಮ ರೂಪ ತಗೊಳ್ತಾರಲ್ಲ, ಅದು ಉಗಮ. ಇದುವರೆಗೆ ಮನುಗೆ ಎಷ್ಟು ವರ್ಷ ಆಯಿತು, ಇಡೀ ಪ್ರಪಂಚದಲ್ಲಿ ಯಾರಿಗೂ ನ್ಯಾಯವಾಗಿ ಇದನ್ನ ನಿಲ್ಲಿಸಕ್ಕೆ ಸಾಧ್ಯ ಆಗಿಲ್ಲ ಅಂತ ಲೀಡರ್ ಇಲ್ಲ ಇವತ್ತು. ಇಂಥ ಲೀಡರ್ ಇದ್ರ ಅಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. 62ರ ಸಮಯ ರಷ್ಯಾ ಮತ್ತು ಅಮೆರಿಕ ನಡುವೆ ಒಂದು ಎರಡು ಬಣಗಳು, ಬೇ ಆಫ್ ಪಿಗ್ಸ್ ಅಂತಾರೆ. ಕ್ಯೂಬಾ ದೇಶ ಮತ್ತು ಅಮೆರಿಕ ಒಂದು ಇದಿರ್ತದೆ. ಇನ್ನೇನು ನ್ಯೂಕ್ಲಿಯರ್ ವಾರ್ಗೆ ಹೋಗ್ಬೇಕು, ಎಲ್ಲ ರೆಡಿಯಾಗಿದ್ದಾರೆ, ಅವ್ರಿಗೂ ಬೇಕಾಗಿಲ್ಲ, ಅದರ ಪರಿಣಾಮ ಗೊತ್ತು. ಆದರೆ ಯಾವನೋ ಒಬ್ಬ ಮಧ್ಯೆ ಬಂದು ಹೇಳಬೇಕಲ್ಲ, ನ್ಯಾಯಪೂರ್ವಕ ಯಾರು ಇರಬೇಕಲ್ಲ. ಬರ್ಟ್ರಾಂಡ್ ರಸೆಲ್ ಅಂತ ನಮ್ಮ ಇಂಗ್ಲಿಷ್ ಲಿಟ್ರೇಚರ್ ಯಾರು ಇದ್ರೆ ಅವ್ರಿಗೆ ನಿಮ್ಗೆ ಗೊತ್ತಿರ್ತದೆ. ಆ ಬರ್ಟ್ರಾಂಡ್ ರಸೆಲ್ನ ಒಬ್ಬನ್ನ ಹಿಡ್ಕೊಂಡು ಆತನ ಮಾತು ಕೇಳಿ ಆವತ್ತಿನ ಯುದ್ಧ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಂಡ್ಯ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ ಮಾತನಾಡಿ, ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಗಾಂಧೀಜಿಯವರ ವಿಚಾರಧಾರೆಗಳು ಪ್ರಸ್ತುತ ಅಂತ ಹೇಳಿದರು.
ಥಾಟು ಅಧ್ಯಯನ, ಅಧ್ಯಾಪನ, ಸಂಶೋಧನೆ ಮಾಡಿದ್ದೀನಿ. 20, 15 ಜನ, 16 ಜನಕ್ಕೆ PhD Gandhi ಅಧ್ಯಯನ ಸಂಸ್ಥೆಯಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಬಹುತೇಕರು ದೊಡ್ಡ ದೊಡ್ಡ ಅಧಿಕಾರಿಗಳು. ಅದರಲ್ಲೊಬ್ಬರು 75 ವರ್ಷದವರು ಲಕ್ಷ್ಮಣ್ ಚಂದ್ರ ಶೇಟ್ ಅಂತ ವೆಸ್ಟ್ ಬೆಂಗಾಲ್ನಲ್ಲಿ ಅವರು MP, present MP, 6,000 ಕೋಟಿ ಒಡೆಯ, 16 ಇನ್ಸ್ಟಿಟ್ಯೂಷನ್ಸ್ ಇವೆ. ಅವರು ನನ್ನ ಮಾರ್ಗದರ್ಶನದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಗಾಂಧಿ ಅಂಡ್ ಡೆಮಾಕ್ರಸಿ ಅಂತೇಳಿ ಒಂದು PhD ಸಂಶೋಧನೆ ಮಾಡಿದರು. ಗಾಂಧಿ ಅಂಡ್ ಡೆಮಾಕ್ರಸಿ, ಅವ್ರ ಹಿಸ್ಟ್ರಿ ಅವರು, ನಾನು ಎಕನಾಮಿಕ್ಸ್ನವನು. ಅಂದರೆ Gandhian philosophy, Gandhian thought present democratic ಸಿಸ್ಟಮ್ಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೇಗೆ ಅನ್ವಯ ಆಗ್ತದೆ, ಪ್ರಜಾಪ್ರಭುತ್ವ ಎತ್ತ ಸಾಗ್ತಾ ಇದೆ, ಅವರ ಒಂದು ಚಿಂತನೆಗಳು ಅನ್ವಯ ಮಾಡ್ಕೊಳ್ತಿದೀವಿ ಇಲ್ಲವೇ ಅನ್ನೋದ್ರ ಬಗ್ಗೆ ಸುದೀರ್ಘವಾದಂಥ ಅಧ್ಯಯನವನ್ನು ಅವ್ರು ಮಾಡಿದ್ರು. ನೋಡಿ, ಅಲ್ಲಿ ವೆಸ್ಟ್ ಬೆಂಗಾಲಿಂದ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಬಂದು PhD ಮಾಡಿದ್ರು ಈ 75 ವರ್ಷ ಅವರಿಗೆ. ಸೊ ನಾನು ಹೋದ್ರೆ ಎದ್ದು ನಿಂತ್ಕೊಂಡು ನಮ್ಮ ಗುರು ಅಂತಾರೆ, ಪ್ಲೀಸ್ welcome ಗುರುಗಾರು ಅಂತ.
ಆಯ್ತಾ? ನಾನು ಹೇಳಿದೆ, ಸರ್ ನನಗೆ 55, ನಿಮ್ಗೆ 75, 20 ವರ್ಷ ನಮಗೂ ನಿಮಗೂ ಡಿಫ್ರೆನ್ಸ್ ಇದೆ. Sir, age is not at all important here. Your guru, I am your student, that's it ಅಂತ. ನೋಡ್ದಾ? ಅಂತ ದೊಡ್ಡ 5,000 6,000 ಕೋಟಿ ಒಡೆಯ MP ಆಯ್ತಾ? ಸೊ ಡಾಕ್ಟ್ರೇಟ್ ಇಂದ ಅವ್ರಿಗೇನು ಬೇಕಾಗಿದೆ? ಏನು ಬೇಕಾಗಿರ್ಲಿಲ್ಲ. ಯಾಕೆ ಅಧ್ಯಯನ ಮಾಡಿರು? ನೋಡಿ, ಕಲಿಕೆ ಅನ್ನೋದು ನಿರಂತರ, it's continuous learning process. ಅದಕ್ಕೆ ಗಾಂಧೀಜಿಯವರ ಚಿಂತನೆ ಬಗ್ಗೆ ಬಹಳ ಮುಖ್ಯವಾಗಿ ಸತ್ಯಾಗ್ರಹದ ಉಗಮದ ಬಗ್ಗೆ ನಮ್ಮ ಡಾಕ್ಟರ್ ಸುಜಯ್ ಕುಮಾರ್ ಅವರು ಸಾಕಷ್ಟು ನಿಮಗೆ ಹೇಳ್ತಾರೆ. ಅವರ ಅಮೂಲ್ಯವಾದಂಥ ಸಮಯವನ್ನ ನಾನು ವ್ಯರ್ಥ ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರ ಭಾಷಣ ನಾನು ಸುಮಾರು ಸರಿ ನಾನು ಕೇಳಿದ್ದೀನಿ, ಹೇಳಿ ಕೇಳಿ ನಾವು ಕೂಡ ಮೇಷ್ಟ್ರು, ವೇದಿಕೆ ಸಿಕ್ಬಿಟ್ರೆ ನಾವು ಕೂಡ ಬಿಡೋದಿಲ್ಲ, ಆಯ್ತಾ? ಈಗಂತೂ ಪಾಠ ಮಾಡೋದೇ ಕಡಿಮೆ ಆಗಿದೆ, ಅದಕ್ಕೆ ಆಡಳಿತದಲ್ಲಿದ್ದಲ್ವೇ, ವೇದಿಕೆ ಸಿಕ್ಬಿಟ್ರಂತೂ ಗಂಟೆಗಟ್ಟಲೆ ಮಾತಾಡ್ತೀವಿ. ಮಾತಾಡ್ಲಿಕ್ಕೆ ತುಂಬಾ ಇಷ್ಟ, ಕೇಳೋರು ತುಂಬಾ ಕಷ್ಟ ಇರುತ್ತೆ, ಆಯ್ತಾ? ಹಾಗಾಗಿ ಆ ಕಷ್ಟ ಕೊಡಬಾರ್ದು ಅನ್ನೋ ಅರಿವು ನನಗೆ ಇರೋದ್ರಿಂದ ಜಾಸ್ತಿ ಮಾತಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಇನ್ನು ಗಾಂಧಿಯನ್ನ
ಗಾಂಧಿ ಅಧ್ಯಯನ ಮತ್ತು ಸಂಶೋಧನಾ ಸಮಿತಿ ನಿರ್ದೇಶಕರಾದ ಹಾಗೂ ಮಾಂಡವೀಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಪಿ ಸುಮರಾಮಿ ಸ್ವಾಮಿರವರು ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವೇದಿಕೆಯಲ್ಲಿ ಗ್ರಾಮ ಭಾರತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಕಿರಣ್ ಕುಮಾರ್, ಎಸ್ ಲಿಂಗಪ್ಪ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಪಿ ಸುರೇಶ್, ಗ್ರಾಮ ಭಾರತಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಕೆಎಂ ಪುಟ್ಟಲಕ್ಷ್ಮಮ್ಮ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಕೆಆರ್ ನೀಲಕಂಠ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಪಿ ಸುರೇಶ್ ಹಾಗೂ ಇನ್ನಿತರರು ಕೂಡ ಹಾಜರಿದ್ದರು. ಹಳ್ಳಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಪಡದಂತೆ ಜೀತ ಪದ್ಧತಿ ಕುಸಿಯುತ್ತಿದೆ ಎಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಜಿಎನ್ ಸುಬ್ರಹ್ಮಣ್ಯ ಅಭಿಪ್ರಾಯಪಟ್ಟರು. ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಜೀತ ಪದ್ಧತಿ ರದ್ದತಿ ಕಾಯ್ದೆ 76ರ ಕುರಿತು ಆಯೋಜಿಸಲಾಗಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಬರಗಾಲ ಪ್ರವಾಹ ಉಂಟಾಗುತ್ತದೆ. ಎಲ್ಲಿ ಆಹಾರದ ಸಮಸ್ಯೆಯಿಂದ ಹಾಗೂ ಖಾಸಗಿ ಲೇವಾದೇವಿ ವ್ಯವಹಾರ ಮಾಡುವ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೀತ ಪದ್ಧತಿ ಜಾರಿಯಲ್ಲಿದೆ. ಇವತ್ತಿಗೂ ಜೀತ ಪದ್ಧತಿ ಜೀವಂತವಿರುವುದು ಅತ್ಯಂತ ವಿಷಾದನೀಯ ಸಂಗತಿ ಅಂತ ಅವರು ಹೇಳಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ, ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಇನ್ನಿತರ ಅಧಿಕಾರಿಗಳು ಭಾಗವಹಿಸಿದರು. ಮದ್ದೂರು ತಾಲೂಕಿನ ಚಾಮನಹಳ್ಳಿ ಹಾಗೂ ವೈದ್ಯನಾಥಪುರ ನಾಲೆಗಳ ಕಾಮಗಾರಿಗಳು ಪೂರ್ತಿಗೊಳ್ಳಲು ಸಹಕರಿಸಬೇಕೆಂದು ಶಾಸಕ ಕೆಎಂ ಉದಯ್ ಮನವಿ ಮಾಡಿದರು. ಮದ್ದೂರು ಪ್ರವಾಸಿ ಮಂದಿರದಲ್ಲಿ ಬೈರನ್, ಚಾಮನಹಳ್ಳಿ ಹಾಗೂ ವೈದ್ಯನಾಥಪುರ ನಾಲೆಗಳ ಅಚ್ಚುಕಟ್ಟು ಪ್ರದೇಶಗಳ ರೈತರೊಂದಿಗೆ ನಡೆದ ಸಮಾಲೋಚನಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕರು, ದೇಶಹಳ್ಳಿ ಗ್ರಾಮದಲ್ಲಿರುವ ಮದ್ದೂರಮ್ಮನವರ ಕೆರೆಯ ಅಭಿವೃದ್ಧಿಗೆ ಕ್ರಮವಹಿಸಲಾಗುತ್ತಿದ್ದು, ಒತ್ತುವರಿ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ನಂತರ ಹೂಳೆತ್ತಲು ಕೂಡ ಕ್ರಮವಹಿಸಲಾಗುವುದು. ಇದರಿಂದಾಗಿ ಹೆಚ್ಚಿನ ನೀರನ್ನು ಸಂಗ್ರಹಣೆ ಮಾಡಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು. ಕೆಮ್ಮಣ್ಣು ನಾಲಾ ಆಧುನೀಕರಣ ಕೆಲಸವು ಉತ್ತಮವಾಗಿ ನಡೆಯುತ್ತಿರುವುದು ನಿಮಗೆಲ್ಲ ತಿಳಿದಿದ್ದು, ಬೈರನ್, ಚಾಮನಹಳ್ಳಿ ಹಾಗೂ ವೈದ್ಯನಾಥಪುರ ನಾಲೆಗಳ ರೈತರು ಸ್ವಲ್ಪ ತಿಂಗಳು ಸಹಕರಿಸಿದರೆ ಕೆಲಸಗಳು ಆಗುತ್ತವೆ. ಇದರಿಂದಾಗಿ ಕೆಲವರು ರೈತರಿಗೆ ತೊಂದರೆಯಾಗಬಹುದು, ಆದರೆ ಶಾಶ್ವತವಾದ ಅಭಿವೃದ್ಧಿ ಕೆಲಸಗಳು ಆಗುತ್ತವೆ ಎಂದ ಅವರು, ಮುಂದಿನ 75ರಿಂದ 100 ವರ್ಷಗಳವರೆಗೆ ಸಮೃದ್ಧಿಯ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗಲಿದೆ ಅಂತ ಅವರು ಹೇಳಿದರು.
ಕೆರೆಯಲ್ಲಿ ಹೂಳೆತ್ತು
ಮತ್ತೆ ಕೆರೆಯಲ್ಲಿರುವಂತ ಆ ತೋಪುಗಳ ವ್ಯವಸ್ಥೆಗಳು ಸರಿ ಇಲ್ಲ, ಹಾಳಾಗಿವೆ, ಸುಮಾರು ವರ್ಷದ ಹಳೆಯವು. ಹಾಗಾಗಿ ನಿಮ್ಮನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಈಗ ನಮಗೆ ಕೆಲಸ ಕಂಪ್ಲೀಟ್ ಆಗಲಿ, ಸುಲಲಿತವಾಗಿ ಕೆಲಸ ಮುಗಿಬೇಕು. ಮತ್ತೆ ಇನ್ನ ನಾವು ನೀವು ಬದುಕಿರುವವರೆಗೂ ನೀರಿನ ಸಮಸ್ಯೆ ಬರಬಾರ್ದು, ನೀರಿಗೆ ತೊಡಕಾಗಬಾರ್ದು ರೈತರಿಗೆ. ಆ ಒಂದು ನಿಟ್ಟಿನಲ್ಲಿ ನಾವು ಯೋಜನೆಯನ್ನ ರೂಪಿಸ್ಕೊಂಡಿದ್ದೀವಿ. ಜೊತೆಗೆ ನೀರಿನ ಸಾಮರ್ಥ್ಯ ಕಡಿಮೆ ಇರೋದ್ರಿಂದ ಈಗಾಗಲೇ ನಾವು ಸರ್ವೆ ಕಾರ್ಯ ನಡೀತಾ ಇದೆ ಸುಮಾರು ಒಂದು ತಿಂಗಳಿಂದ. ಇನ್ನು ಸ್ವಲ್ಪ ಹೊರಗಡೆ ಭಾಗದಲ್ಲಿ ಉಳ್ಕೊಂಡಿದೆ, ಸೊ ಅದನ್ನು ಕೂಡ ಈ ವಾರದಲ್ಲಿ ತೆರವುಗೊಳಿಸಿ ಕ್ಲಿಯರ್ ಮಾಡ್ತೀವಿ. ಮತ್ತೆ ಆ ಹೂಳೆತ್ತಕ್ಕೂ ಹಣದ ಸ್ವಲ್ಪ ಕೊರತೆನೂ ಇದೆ. ನಾನು ಹೆಂಗೋ ಕಾಲಕ್ಕೆ ಹಿಡಿದು ಅದನ್ನ ತುರ್ತಾಗಿ ಸಾಂಕ್ಷನ್ ಮಾಡಿಸ್ಕೊಂಡು ತೆಗಿಯೋ ಕೆಲಸ ಮಾಡ್ತೀನಿ. ನಿಮ್ಮನ್ನೆಲ್ಲ ಕರೆದಿರೋ ಉದ್ದೇಶ ಏನಂದ್ರೆ, ಈ ಬೇಸಿಗೆಯಲ್ಲಿ ಆ ಬೆಳೆನ ಅವಾಯ್ಡ್ ಮಾಡಿದ್ರೆ ನಮಗೆ ಮಳೆಗಾಲದಷ್ಟರಲ್ಲಿ ಎಲ್ಲ ಸಂಪೂರ್ಣ ಕೆಲಸ ಮುಗಿಸಿ ಮುಂದೆ ಯಾವತ್ತೂ ನೀರಿಗೆ ಸಮಸ್ಯೆ ಆಗದಂಗೆ, ಅಡೆತಡೆ ಆಗದಂಗೆ ನಿಮ್ಗೆಲ್ಲ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದಕ್ಕೆ ನಿಮ್ಮನ್ನೆಲ್ಲ ಕರೆದು ಒಂದ್ಸಲಿ ಮಾತಾಡಿ ಮತ್ತೆ ಕೆಲಸ ಪ್ರಾರಂಭ ಮಾಡುವಂತ ನಾವು ಡೇಟ್ನ ನಿಗದಿ ಮಾಡಲಿಲ್ಲ. ಯಾಕೆಂದ್ರೆ ನೀವು ಏಕಾಏಕಿ ನಿಲ್ಲಿಸ್ಬಿಟ್ರು ನಮಗ್ ಗೊತ್ತಿಲ್ಲ, ಹಾಗೆ ಹೀಗೆ ಅಲ್ಲಿ ಇಲ್ಲಿ ಟೀ ಅಂಗಡಿಯಲ್ಲಿ ಇನ್ನೊಂದ್ ಕಡೆ ಮಾತಾಡೋದು ಬೇಡ. ನಿಮ್ಮ ಸಮ್ಮುಖದಲ್ಲೇ ಹೇಳ್ತಾ ಇದ್ದೀವಿ, ಈ ತರ ವಿಚಾರಗಳನ್ನ ಇಟ್ಟಿದ್ದೀವಿ. ಇದ್ರ ಮೇಲೆ ಏನಾದ್ರು ನೀವು ಹೇಳೋದಿದ್ರೆ ಒಬ್ಬೊಬ್ಬರೇ ಎದ್ದು ನಿಂತ್ಕೊಂಡು ಹೇಳಿ, ಏನಾದ್ರು ಇದ್ರೆ ನಿಮ್ಮ ಸಲಹೆಗಳಿದ್ರೆ ಕೊಡಿ.
ಸಭೆಯಲ್ಲಿ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ನ ಅಧ್ಯಕ್ಷರಾದ ದೇಸಹಳ್ಳಿ ಮೋಹನ್ ಕುಮಾರ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಚೆಲುವರಾಜು, ಮಮತಾ ಶಂಕರೇಗೌಡ ಸೇರಿದಂತೆ ಅನೇಕ ಮುಖಂಡರು ಮತ್ತು ಅಧಿಕಾರಿಗಳು ಹಾಜರಿದ್ದರು. ಕೆಆರ್ಪೇಟೆ ತಾಲೂಕಿನ ಹೊಸಹೊಳಲು ಗ್ರಾಮದಲ್ಲಿ ಉಕ್ಕಡಗಾತ್ರಿಯ ಕರಿಬಸವ ಅಜಯನ ನೂತನ ದೇವಸ್ಥಾನವನ್ನು ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಿ ನಾಗೇಂದ್ರ ಲೋಕಾರ್ಪಣೆ ಮಾಡಿದರು.
ಅಂತ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ, ಸಮಾಜ ಸೇವಕರು, ಹೋರಾಟಗಾರರು, ಅಣ್ಣವರು ನಿಗಮ ಮಂಡಳಿ ಅಧ್ಯಕ್ಷರು, ನಮ್ಮ ತಾಲೂಕಿನ ವರಪುತ್ರರು, ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ.
ಕರ್ನಾಟಕ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ನಾಗೇಂದ್ರ ಕುಮಾರ್.
ಕರುಣಾಕರ ಅನ್ನದಾನ ಪ್ರಭು ಅನಾಥ ರಕ್ಷಕ ತುಂಗಭದ್ರ ಒಡೆಯ ಮಂಡಕ್ಕಿ ಪ್ರಿಯ ಯೋಬೋತಿ ಪುರುಷಾಂ ಬಿಲ್ಪತ್ರ ಪ್ರಿಯ ಜಗದ್ಗುರೋ ಜಗಜ್ಯೋತೆ ಪರಮ ಜ್ಯೋತೆ ಶ್ರೀ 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 ಹುಕ್ಕಡಗಾತ್ರ ಕರಿಬಸವೇಶ್ವರ ಮಹಾರಾಜ್ ಕಿ ಜೈ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ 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 ಹುಕ್ಕಡಗಾತ್ರ ಕರಿಬಸವೇಶ್ವರ ಮಹಾರಾಜ್ ಕಿ ಜೈ.
ದೇವಾಲಯಕ್ಕೆ ವಿಶೇಷವಾಗಿ ಭಕ್ತಸಾಗರ ಹರಿದು ಬಂತು. ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸಿ ಆಶೀರ್ವದಿಸುತ್ತಿರುವ ಉಕ್ಕಡಗಾತ್ರಿಯ ಕರಿಬಸವ ಅಜಯನ ದೇವಸ್ಥಾನವನ್ನು ಹೊಸಹೊಳಲು ಗ್ರಾಮದಲ್ಲಿ ನಿರ್ಮಿಸಿರುವುದು ಇಡೀ ನಾಗರಿಕ ಸಮಾಜವೇ ಮೆಚ್ಚುವ ವಿಚಾರವಾಗಿದೆ ಅಂತ ನಾಗೇಂದ್ರ ಕುಮಾರ್ ಅಭಿಪ್ರಾಯಪಟ್ಟರು.
ಹೊಸಹೊಳಲು ಗ್ರಾಮದ ಕರಿಬಸವ ಅಜ್ಜಯ್ಯನ ದೇವಸ್ಥಾನದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕರಿಬಸವ ಅಜ್ಜಯ್ಯನ ದರ್ಶನ ಮಾಡಲು ರಾಣೆಬೆನ್ನೂರಿನ ಉಕ್ಕಡಗಾತ್ರಿ ಕ್ಷೇತ್ರಕ್ಕೆ ಹೋಗಲು ಈ ಭಾಗದ ಭಕ್ತರು 350 ಕಿಲೋಮೀಟರ್ ಹೆಚ್ಚು ದೂರ ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ಇಂದು ರಮೇಶ್ ಅಣ್ಣಯ್ಯ ಅವರು ಹೊಸಹೊಳಲು ಗ್ರಾಮದಲ್ಲಿ ಉಕ್ಕಡಗಾತ್ರಿ ಕರಿಬಸವ ಅಜ್ಜಯ್ಯನ ಅಮೃತಶಿಲೆಯ ಮೂರ್ತಿಯನ್ನು ಸ್ಥಾಪಿಸಿ ನೂತನ ದೇವಾಲಯವನ್ನು ನಿರ್ಮಾಣ ಮಾಡಿ ಅಜ್ಜಯ್ಯನ ಸದ್ಭಕ್ತರು ಹೊಸಹೊಳಲು ಗ್ರಾಮದಲ್ಲಿ ದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದು ಸಂತೋಷದ ವಿಷಯ ಅಂತ ಅವರು ಹೇಳಿದರು.
ನಮ್ಮ ಹೊಸಹೊಳಲು ಗ್ರಾಮದಲ್ಲಿ ಏನಿವತ್ತು ನಮ್ಮ ನಿಮ್ಮೆಲ್ಲರ ಪಾಲಿಗೆ ಒಂದು ಪವಿತ್ರವಾದ ಮಹಾಶಿವರಾತ್ರಿಯ ಹಬ್ಬದ ಈ ಸುಸಂದರ್ಭದಲ್ಲಿ ನಮ್ಮ ಹೊಸಹೊಳಲು ಗ್ರಾಮದಲ್ಲಿ ಉಕ್ಕಡಗಾತ್ರಿ ಶ್ರೀ ಕರಿಬಸವಯ್ಯ ಅಜ್ಜಯ್ಯನವರ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತು ಎಲ್ಲ ಪೂಜೆ ಕೈಂಕರ್ಯಗಳೆಲ್ಲನೂ ಕೂಡ ಈ ಗ್ರಾಮದಲ್ಲಿ ಇಟ್ಕೊಂಡು ಇವತ್ತು ಈ ಗ್ರಾಮಕ್ಕೆ ಮತ್ತು ಈ ತಾಲೂಕಿಗೆ ಒಳ್ಳೇದಾಗಲಿ, ಅಜ್ಜಯ್ಯನವರ ಕೃಪೆ ಆಶೀರ್ವಾದ ಎಲ್ಲ ಇರಲಿ ಅಂತ ಹೇಳಿ ಏನು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸುರೇಶ್ ಅಜ್ಜಯ್ಯನವರು ಹಾಗೇ ಅವರ ಎಲ್ಲ ತಂಡ ಕೂಡ ಈ ಒಂದು ಪವಿತ್ರವಾದ ಪುಣ್ಯವಾದ ಒಂದು ಕೆಲಸವನ್ನು ಮಾಡಿದರೆ ಅವರಿಗೆ ಅಜ್ಜಯ್ಯನ ಆಶೀರ್ವಾದ ಸದಾ ಅವರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಮತ್ತು ಉತ್ತಮವಾದ ಬದುಕನ್ನು ನೀಡಲಿ ಅಂತ ಅಜ್ಜಯ್ಯನಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ನಾವು ಅಜ್ಜಯ್ಯನ ದರ್ಶನ ಪಡಿಬೇಕು ಅಂದರೆ ಈ ಭಾಗದವರೆಲ್ಲ ನಾವು ರಾಣೆಬೆನ್ನೂರ ಹತ್ರ ಇರ್ತಕ್ಕಂಥ ಉಕ್ಕಡಗಾತ್ರಿಗೆ ಹೋಗಿ ದರ್ಶನವನ್ನು ಪಡ್ಕೊಂಡು ಬರಬೇಕಾಗಿತ್ತು. ಆದರೆ ಈ ಭಾಗದ ಎಲ್ಲ ಭಕ್ತರುಗಳಿಗೆ ಅಜ್ಜಯ್ಯನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಇಲ್ಲೇ ಆಶೀರ್ವಾದ ಸಿಗುತ್ತೆ ಅನ್ನೋ ಒಂದು ಮಹಾತ್ಮಾಕಾಂಕ್ಷೆಯಿಂದ ಅವರೇನು ಈ ದೇವಸ್ಥಾನವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಅಜ್ಜಯ್ಯ ಮತ್ತು ಈ ಶಿವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಶಿವ ಪಾರ್ವತಿಯವರು ಕೂಡ ನಮ್ಮ ತಾಲೂಕಿನ, ನಮ್ಮ ನಾಡಿನ ಎಲ್ಲ ಮತ್ತು ನಮ್ಮ ಹೊಸಹೊಳಲ ಗ್ರಾಮದ ಎಲ್ಲ ಜನತೆಗೂ ಕೂಡ ಒಳ್ಳೆಯದನ್ನು ಭಗವಂತ ಮಾಡಲಿ, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ಇವತ್ತು ನನಗೆ ವಿಚಾರ ಗೊತ್ತಾಗಿರೋದ್ರಿಂದ ನಾನು ಕೂಡ ಬಹಳ ಭಕ್ತಿಯಿಂದ ಆಶೀರ್ವಾದವನ್ನು ಪಡ್ಕೊಂಡು ಹೋಗಬೇಕು ಅಂಥೇಳಿ ನಾನು ಕೂಡ ಬಂದೆ. ಸುರೇಶ್ ಅಂತವರು ಇನ್ನೂ ಕೂಡ ಏನು ಧಾರ್ಮಿಕವಾಗಿ ಆ ದೇವ್ರ ಬಗ್ಗೆ, ಅಜ್ಜಯ್ಯನ ಬಗ್ಗೆ ಏನು ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆ ಉಳಿಲಿ. ಆ ಮುಖೇನ ಎಲ್ರಿಗೂ ಕೂಡ ತಾಲೂಕಿನ, ನಮ್ಮ ಹೊಸಹೊಳಲಿನ, ರಾಜ್ಯದ ಎಲ್ಲ ಜನತೆಗೂ ಕೂಡ ಭಗವಂತ ಒಳ್ಳೆಯದ ಮಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಎಲ್ರಿಗೂ ಕೂಡ ಹಾರೈಸ್ತಾ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕರವೇ ಅಧ್ಯಕ್ಷ ಹೊನ್ನೇನಹಳ್ಳಿ ವೇಣು, ಹೊಸಹೊಳಲು ಗೋಪಿ, ತಾಲೂಕು ಕುರುಬ ಸಮಾಜದ ಪ್ರಧಾನ ಕಾರ್ಯದರ್ಶಿ ಕಾಡು ಮೆಣಸ್ ಚಂದ್ರು, ಸೈಯದ್ ಕಲೀಂ, ಪುರಸಭಾ ಸದಸ್ಯರಾದ ಲೋಕೇಶ್, ಪ್ರವೀಣ್, ಕೆಆರ್ ನೀಲಕಂಠ ಸೇರಿದಂತೆ ಅನೇಕರಿದ್ದರು. ಎಲ್ಲ ಭಕ್ತರಿಗೂ ಅಂತಿಮವಾಗಿ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಹಲಗೂರು ಸಮೀಪ ನಿಟೂರು ಗ್ರಾಮದಲ್ಲಿ ಜೂಜಾಟವಾಡುತ್ತಿದ್ದ ವ್ಯಕ್ತಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಜೂಜಾಟ ಆಡುತ್ತಿದ್ದವರ ಬಳಿ 4200 ರೂಪಾಯಿ ವಶಪಡಿಸಿಕೊಂಡಿದ್ದಾರೆ. ಹಲಗೂರು ಪೊಲೀಸರು ರಾತ್ರಿ 1 ಗಂಟೆ ಸಮಯದಲ್ಲಿ ದಾಳಿ ನಡೆಸಿದ್ದಾರೆ. ಮುತ್ತತ್ತಿಯಲ್ಲಿ ಜೂಜಾಡುತ್ತಿದ್ದ 16 ಮಂದಿಯನ್ನು ಬಂಧನ ಮಾಡಿ ಪಣಕ್ಕೆ ಇಟ್ಟಿದ್ದ 28,600 ರೂಪಾಯಿಯನ್ನು ವಶಕ್ಕೆ ಪಡೆಯಲಾಗಿದೆ. ಮುತ್ತತ್ತಿಯಲ್ಲಿ ಜೂಜಾಡುತ್ತಿದ್ದವರನ್ನ ಬಂಧಿಸಿದ್ದು ಚನ್ನಪಟ್ಟಣ ತಾಲೂಕಿನವರು ಅಂತ ಗೊತ್ತಾಗಿದೆ. ಹಲಗೂರು PSI Lokesh ಹಾಗೂ ಸಿಬ್ಬಂದಿ ದಾಳಿ ಮಾಡಿ ಈ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಈ ಸಂಬಂಧ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಂಡ್ಯ ನಗರಸಭೆ ವತಿಯಿಂದ ಮಂಡ್ಯ ನಗರದ 17ನೇ ವಾರ್ಡ್ನ ಹೌಸಿಂಗ್ ಬೋರ್ಡ್ನಲ್ಲಿ ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಮಂಡ್ಯ ನಗರಸಭೆ ಆಯುಕ್ತರಾದ ಪಂಪಶ್ರೀ ಮತ್ತು ಮೂಡಾ ಅಧ್ಯಕ್ಷರಾದ BP Prakash ರವರು ಚಾಲನೆ ನೀಡಿದರು.
ಸ್ಟಾರ್ಟ್.
ಈ ಸಂದರ್ಭದಲ್ಲಿ ಮಾತನಾಡಿದ ಆಯುಕ್ತರಾದ ಪಂಪಶ್ರೀ ಅವರು, ಮಂಡ್ಯ ನಗರವನ್ನು ಸ್ವಚ್ಛತೆ ಮಾಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಕೈಗೂಡಿಸಬೇಕು. ಇದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಸ್ವಚ್ಛ ನಗರ ಮಾಡಲು ಕೂಡ ಇದೊಂದು ಅವಕಾಶ ಅಂತ ಹೇಳಿದರು.
ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ವಾರ್ಡ್ ನಂಬರ್ 17ರ ಈ ಒಂದು ಪಾರ್ಕನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಇಲ್ಲಿ ಫಸ್ಟಿಗೆ ತುಂಬಾ ಕಸ ಇತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿಸಿ, ಜೊತೆಗೆ ರಂಗೋಲಿ ಹಾಕೋದ್ರ ಮುಖಾಂತರ, ಹಾಗೇನೆ ಡ್ರಾಯಿಂಗ್ ಮಾಡಿ, ಪೇಂಟ್ ಮಾಡಿ, ಅಲ್ಲಿಗೆ ಸ್ವಚ್ಛತಾ ಅಭಿಯಾನ ಅಂತ ಒಂದು ಅಕ್ಷರದಲ್ಲಿ ಮೂಡಿಸೋ ಮುಖಾಂತರ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಕೂಡ ಭಾಗವಹಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಕಡೆ ಸ್ವಚ್ಛತೆಯನ್ನು ಕೈಗೊಳ್ತಾ ಇರೋದ್ರಿಂದ ಇದಕ್ಕೆ ಒಂದು ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು. ಹಾಗೇನೆ ನಾವು ಸ್ವಚ್ಛತೆ ಮಾಡಿ ಬಿಟ್ಟೋದ ತಕ್ಷಣ ಸಾರ್ವಜನಿಕರು ಅಲ್ಲಿ ಕಸ ಹಾಕಿ ಅದನ್ನು ಅಂದನ ಹಾಳುಗೆಡುವಂಥ ಕೆಲಸ ಮಾಡಬಾರ್ದು ಅಂತ ಎಲ್ಲದರಲ್ಲೂ ಕೇಳ್ಕೊತಾ ಇದ್ದೀವಿ. ನೀವು ಕೈ ಜೋಡಿಸಿದ್ರೆ ಮಾತ್ರ ನಾವು ಒಂದು ಊರನ್ನ ಸ್ವಚ್ಛವಾಗಿಡಕ್ಕೆ ಸಾಧ್ಯ. ಸ್ವಚ್ಛ ಮಂಡ್ಯ ಮಾಡೋದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮೂಡಾ ಅಧ್ಯಕ್ಷರಾದ BP Prakash ಮಾತನಾಡಿ, ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರ ಆಶಯದಂತೆ ಮಂಡ್ಯ ನಗರವನ್ನು ಸ್ವಚ್ಛ ಮತ್ತು ಸುಂದರ ನಗರ ಮಾಡಲು ಪ್ರತಿಯೊಬ್ಬರು ಕೂಡ ಕೈಜೋಡಿಸಬೇಕು. ಈ ಅಭಿಯಾನ ಯಶಸ್ವಿಯಾಗಲು ನಗರಸಭಾ ಸಿಬ್ಬಂದಿ ತೊಡಗಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ಮೇಡಮ್ ಅವರ ಆದಿಯಾಗಿ ನಮ್ಮ ಇಡೀ ನಗರಸಭೆ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಬೆಳಗ್ಗೆ 6 ಗಂಟೆಯಿಂದ ಸಂಜೆವರೆಗೂ ಕೂಡ ಇಡೀ ಮಂಡ್ಯ ನಗರದ 35 ವಾರ್ಡ್ಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಮೊದಲನೇದಾಗಿ ಮಂಡ್ಯ ನಗರದ 17ನೇ ವಾರ್ಡ್ನಲ್ಲಿ ಕಾರ್ಯಕ್ರಮವನ್ನು ಶುರು ಮಾಡಿದ್ದು, ಮಂಡ್ಯ ನಗರವನ್ನು ಸ್ವಚ್ಛ ನಗರ ಹಾಗೂ ನಿರ್ಮಲ ನಗರವನ್ನಾಗಿ ಮಾಡಬೇಕನ್ನುವಂತಹ ಹಂಬಲವನ್ನು ನಮ್ಮ ಮಂಡ್ಯ ನಗರಸಭೆ ಹೊಂದಿದೆ. ನಮ್ಮ ಮಂಡ್ಯ ನಗರದ ಜನಪ್ರಿಯ ಶಾಸಕರಾದಂಥ ರವಿಯಣ್ಣವರ ಆಶಯದಂತೆ ಮಂಡ್ಯ ನಗರವನ್ನು ಸುಂದರ ನಗರವನ್ನಾಗಿ ಮಾಡಬೇಕನ್ನುವಂತಹ ಪರಿಕಲ್ಪನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಮಂಡ್ಯ ನಗರದ ಎಲ್ಲ ಸಾರ್ವಜನಿಕರು ಕೂಡ ಕೈಜೋಡಿಸಬೇಕು ಅಂತೇಳಿ ತಮ್ಮಲ್ಲಿ.
ನಗರಸಭಾ ಎಇ ರುದ್ರೇಗೌಡ ಸೇರಿದಂತೆ ಇನ್ನಿತರರು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಸಮಾರಂಭದಲ್ಲಿ ಆರೋಗ್ಯ ನಿರೀಕ್ಷಕರುಗಳಾದ ಮನು, ಅಶ್ವಥ್, ಮಂಜೇಶ್ ಸೇರಿದಂತೆ ಇತರೆ ಸಿಬ್ಬಂದಿ ಕೂಡ ಪಾಲ್ಗೊಂಡರು. ಒಟ್ಟಾರೆ ಸ್ವಚ್ಛತಾ ಅಭಿಯಾನ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಯಶಸ್ವಿಯಾಗಿ ನಡೆಯಿತು.